ಓಂಕಾರಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಯೋಗೇನ ಚಿತ್ತಸ್ಯ ಪದೇನ ವಾಚಾ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಓಂ ಶಾಂತಿ ಶಾಂತಿ ಶಾಂತಿ. ಇಂದಿನ ಈ ಒಂದು ನವರಾತ್ರಿ ಆಚರಣೆ ಪ್ರಯುಕ್ತವಾಗಿ ಚತುರ್ಥ ದಿನವಾದಂಥ ಕೂಷ್ಮಾಂಡ ದೇವಿ ಆರಾಧನೆ ಮಹೋತ್ಸವದ ಅಂಗವಾಗಿ ಸಮಾಜದ ಎಲ್ಲ ಹಿರಿಯರು, ಗುರುಗಳು, ಸಹೋದರರು, ಸಹೋದರಿಯರು ಕೂಡಿ ಮಾಡ್ತಕ್ಕಂಥ ಈ ಒಂದು ಅದ್ಭುತವಾದ ಬೆಳಗಿನ ಮುಂಜಾವಿನ ಒಂದು ಪೂಜಾ ಕೈಂಕರ್ಯದಲ್ಲಿ ಪಾಲ್ಗೊಳ್ಳಲಿಕ್ಕೆ ನನ್ನನ್ನು ಆಹ್ವಾನಿಸಿರುವ ನಿಮಗೆ ಸಮಾಜದ ಎಲ್ಲ ಮಿತ್ರರಿಗೆ ನನ್ನ ಅನಂತ ಅನಂತ ನಮನಗಳು. ಸಮಾಜದ ಎಲ್ಲ ಹಿರಿಯ ವರ್ಗ, ಕಿರಿಯ ವರ್ಗ, ಸಹೋದರ ಸಹೋದರಿಯರಿಗೆ ನನ್ನ ಅಂತರ್ನಮನವನ್ನು ತಿಳಿಸ್ತಾ, ಈ ಒಂದು ನವರಾತ್ರಿಯ ಹಬ್ಬ, ನವರಾತ್ರಿ ನಮ್ಮ ದೇಹದಲ್ಲಿರತಕ್ಕಂಥ ನವರಂಧ್ರಗಳು, ಮನುಷ್ಯನ ದೇಹದಲ್ಲಿ ಕೂಡ ನವರಂಧ್ರಗಳು ಅಂತ ಇದಾವೆ. ಆ ನವರಂಧ್ರಗಳನ್ನ ಸ್ವಚ್ಛ ಮಾಡತಕ್ಕಂಥ ನವರಾತ್ರಿ ಹಬ್ಬ ನೀವೆಲ್ಲರೂ ನೋಡ್ತೀರಿ, ಎಷ್ಟು ವಿಜೃಂಭಣೆಯಿಂದ ಪ್ರತಿಯೊಂದು ದಿವಸ ಒಂದೊಂದು ದೇವಿಯ ಒಂದು ಏನು ಅಲಂಕಾರ ಮಾಡಿ ಅವರನ್ನ ಪೂಜಿಸ್ತಾ ನಮ್ಮ ಎಲ್ಲ ಕಷ್ಟಗಳನ್ನ ದುಃಖಗಳನ್ನ ನಿವಾರಿಸುವಂತ ಬೇಡಿಕೆ ಇಡ್ತಾ, ಹಾಗೆ ಹೇಗೆ ಈ ನವರಾತ್ರಿ ಹಬ್ಬ ಹುಟ್ಟೋ ಈ ಒಂದು ದೇವಿಯ ಒಂದು ಅನುಗ್ರಹ ಅಂದ್ರೆ ಈ ಅಸುರರ ಕಾಲದಲ್ಲಿ ಅಸುರನ ನಾಶ ಮಾಡಲಿಕ್ಕೆ ಒಂಬತ್ತು ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಅಸುರನ ನಾಶ ಮಾಡಿ ಅಧರ್ಮದ ಮೇಲೆ ಧರ್ಮದ ಜಯವನ್ನ ಕೊಡ್ತಾ, ಅಜ್ಞಾನದ ಮೇಲೆ ಜ್ಞಾನವನ್ನು ಬೆಳಕನ್ನು ನೀಡ್ತಾ ಈ ಒಂದು ಆಚರಣೆ ನಮ್ಮ ಸನಾತನ ಹಿಂದೂ ಸಂಪ್ರದಾಯವನ್ನು ಆಚರಿಸ್ತಾ ಬಂದಿದ್ದೀವಿ. ಸೊ ಈ ಕೇವಲ ಆಗಿನ ಕಾಲದಲ್ಲಿ ಯುದ್ಧ ಮಾತ್ರವಿಲ್ಲ, ಈಗಲೂ ನಡೀತಾ ಇದೆ ಯುದ್ಧ.
ಈಗಲೂ ನಡೀತಾ ಇದೆ ಯುದ್ಧ, ಹೊರಗಿನ ಯುದ್ಧ ಅಲ್ಲ, ನಮ್ಮ ಅಂತರ್ಮನದ ಯುದ್ಧ. ಅಂತರಂಗದಲ್ಲಿ ನಡೀತಾ ಇದೆ ಯುದ್ಧ, ಪಂಚೇಂದ್ರಿಯಗಳ ಜೊತೆ ನಡೀತಾ ಇದೆ ಯುದ್ಧ. ಮನಸ್ಸು ಹೇಳ್ತದ ಅಲ್ಲಿ ಹೋಗು ಇಲ್ಲಿ ಹೋಗು, ಆ ಬುದ್ಧಿ ಹೇಳ್ತದ ಹಂಗ ಮಾಡ್ಬೇಡಪ್ಪ ಅಂತ, ಆದ್ರೂ ಹಂಗ ಮಾಡ್ತೀವಿ. ಬುದ್ಧಿ ಹೇಳ್ತದ ಇವತ್ತು ನಾನು ಬೇಗ ಮಲಗಬೇಕು, ಬೇಗ ಹೇಳ್ಬೇಕಂತದ್ದು. ಮಲಗುವಾಗ ಸ್ವಲ್ಪ ಮನಸ್ಸು ಹೇಳ್ತದ ಇಲ್ಲ ಸ್ವಲ್ಪ ಒಂದು 10 ನಿಮಿಷ ಮೊಬೈಲ್ ನೋಡೋನು, ಆಮೇಲೆ ಮಲ್ಕೊಳ್ಳೋನು. ಅದು 10 ನಿಮಿಷ ಹೋಗಿ 2 ತಾಸು ಆಗ್ಬಿಟ್ಟಿರ್ತದ. ಸೊ ಹೊರಗಡೆ ಹೋಗಿರ್ತೀವಿ, ಅಲ್ಲಿ ಇಲ್ಲಿ ಬಹಳ ತಿನ್ನೋದಾಗ್ಯದಪ್ಪ, ವೇಟ್ ಎಲ್ಲ ಜಾಸ್ತಿ ಆಗ್ಯದ, ಕೊಲೆಸ್ಟ್ರಾಲ್ ಜಾಸ್ತಿ ಆಗ್ಯದ, ಫ್ಯಾಟ್ ಜಾಸ್ತಿ ಆಗ್ಯದ, ಇನ್ನೇನು ತಿನ್ನೋದು ಬೇಡಪ್ಪ ಅಂತಿರ್ತೀರಿ. ಮನೇಲಿ ಹೋಗ್ತೀರಿ, ನಿಮ್ಮ ಗೆಳೆಯರ ಜೊತೆ ಕೂಡ್ತೀರಿ, ಏ ಸ್ವಲ್ಪ ತಿನ್ನು, ಏನಾಗಂಗಿಲ್ಲ, ಇವತ್ತೊಂದಿವ್ಸ ತಿನ್ನು. ಸೊ ಹೀಗೆ ನಮ್ಮ ಬುದ್ಧಿ ಮತ್ತು ಮನಸ್ಸುಗಳ ನಡುವೆ, ಪಂಚೇಂದ್ರಿಯಗಳ ನಡುವೆ ಈ ಅಂತರ ಯುದ್ಧ ಸದಾ ನಡೀತಾ ಇರ್ತದೆ. ಕಷ್ಟ ಸುಖ, ಜಯ ವಿಜಯ, ಕೋಪ ಭಯ. ಸೊ ಹೀಗೆ ನಮ್ಮ ಏನು ಮನದಲ್ಲಿರ್ತಕ್ಕಂಥ ಅಂತರ್ಯುದ್ಧದವನ್ನು ವಿಜಯ ಮಾಡಲಿಕ್ಕೆ, ಜಯ ಸಾಧಿಸಲಿಕ್ಕೆ ಈ ನವರಾತ್ರಿ ಹಬ್ಬ ಅತ್ಯಂತ ಶುಭ ಅಂತ ಹೇಳ್ತಾರೆ. ಸೊ ಯಾಕೆ ಈ ನವರಾತ್ರಿ ಹಬ್ಬದಲ್ಲಿ ನೀವೆಲ್ಲ ಮಾಡ್ತಿರ್ಬೋದು, ಉಪವಾಸ ಮಾಡ್ತಾರೆ, ಭಜನೆ ಮಾಡ್ತಾರೆ, ಸತ್ಸಂಗ ಮಾಡ್ತಾರೆ. ಯಾಕಪ್ಪ? ಕೇವಲ ನಮ್ಮಲ್ಲಿರ್ತಕ್ಕಂಥ ಕ್ಲೇಶಗಳ ನಿವಾರಣಿಸಕ್ಕೆ, ನಮ್ಮಲ್ಲಿರ್ತಕ್ಕಂಥ ಟಾಕ್ಸಿಕ್ ಅಂತ ಕರಿತೀವಿ ನಾವು. ದೈಹಿಕ ಟಾಕ್ಸಿಕ್ ಬೇರೆ, ಮಾನಸಿಕ ಟಾಕ್ಸಿಕ್ ಬೇರೆ. ದೇಹದಲ್ಲಿರ್ತಕ್ಕಂಥ ಅನಗತ್ಯ ಏನು ಒಂದು ವಿಷವಸ್ತುಗಳು ನಿವಾರಣೆ ಮಾಡಲಿಕ್ಕೆ ಉಪವಾಸ, ಅದ್ಭುತವಾದ ಉಪವಾಸ. ಆಯುರ್ವೇದದಲ್ಲಿ ಹೇಳ್ತಾರೆ ಲಂಘನಂ ಪರಮೌಷಧಂ ಅಂತ ಹೇಳ್ತಾರೆ. ಲಂಘನ ಅಂದ್ರೆ ಉಪವಾಸ, ಉಪವಾಸ ಸಮೀಪ, ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು. ಯಾರ ಸಮೀಪ? ನಿಮ್ ಗಂಡನ ಸಮೀಪ ಅಲ್ಲ, ಹೆಂಡತಿ ಸಮೀಪ ಅಲ್ಲ, ಮಕ್ಕಳ ಸಮೀಪ ಅಲ್ಲ, ಭಗವಂತನ ಸಮೀಪ. ಸೊ ಯಾವಾಗ ಉಪವಾಸ ನಾವು ಆಚರಣೆ ಮಾಡ್ತೀವಿ, ಪಂಚೇಂದ್ರಿಯಗಳ ಬೇಡಿಕೆ ಕಡಿಮೆ ಆಗ್ತದೆ. ಹಂಗ ತಿಂತಾ ಇದ್ರಪ್ಪ, ಅದು ತಿನ್ಬೇಕನ್ಸುತ್ತೆ, ಇದು ತಿನ್ಬೇಕನ್ಸುತ್ತೆ, ಅದು ನೋಡ್ಬೇಕನ್ಸುತ್ತೆ, ಇದನ್ನ ಮಾಡ್ಬೇಕನ್ಸುತ್ತೆ. ಉಪವಾಸ ಇದ್ದಾಗ ಏನು ಬೇಡಪ್ಪ, ನಿರ್ಲಿಪ್ತರಾಗಿ ಭಗವಂತ ನಾಮಸ್ಮರಣೆ ಮಾಡ್ಬೇಕು ಮಾತ್ರ ಅನ್ಸುತ್ತೆ. ಅದು ಭಾವ ಉಪವಾಸ ಇದ್ದಾಗ ಮಾತ್ರ ಬರೋದು. ಸೊ ಅದಕ್ಕೆ ಈ ನವರಾತ್ರಿಗಳಲ್ಲಿ ಪ್ರಯುಕ್ತವಾಗಿ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಕೂಡ ಕೇವಲ ಒಂದು ನಿಂಬೆಹಣ್ಣು ಮತ್ತು ನೀರ ಮೇಲೆ ಇರ್ತಾರೆ ಅವರು ನವರಾತ್ರಿ ಪೂರಾ 9 ದಿವಸ. ಸೊ ಆ ಒಂದು ವಿಶೇಷ ಆದಂಥ ಈ ನವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ನಾವು ನೀವೆಲ್ಲ ಸೇರಿವಿ. ಅತ್ಯಂತ ನೀವು ಬೆಳಗಿನ ಮುಂಜಾವದಲ್ಲಿ ಎಲ್ಲರೂ ಸಮಾಜ ಭವನದಲ್ಲಿ ಕೂತ್ಕೊಂಡು ಈ ಓಣಿ ವಾರ್ಡ್ ನಂಬರ್ ಎಲ್ಲ ಇರ್ತಕ್ಕಂಥ ಎಲ್ಲ ಗುರು ಹಿಡ್ಕೊಂಡು ನೀವೇನು ಬೆಳಗಿನ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ, ತುಂಬಾ ಅತ್ಯದ್ಭುತವಾಗಿರುತ್ತೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಭಯ, ಕೋಪ, ತಾಪ, ಚಿಂತೆ, ಒತ್ತಡ ಇವೆಲ್ಲಗಳನ್ನ ಕಡಿಮೆ ಮಾಡಲಿಕ್ಕೆ ಈ ಒಂದು ಏನು ಪೂಜಾ ಕೈಂಕರ್ಯ ಬಹಳ ಅಮೋಘವಾಗಿ. ಆಯುರ್ವೇದದಲ್ಲಿ ಇದಕ್ಕೆ ದೈವ ವ್ಯಾಪಾಶ್ರಯ ಚಿಕಿತ್ಸಾ ಅಂತ ಹೇಳ್ತಾರೆ. ಮೂರು ಚಿಕಿತ್ಸೆಗಳು ಬರ್ತದೆ. ಒಂದು ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ, ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಸತ್ವವಾಜಯ ಚಿಕಿತ್ಸೆ ಅಂತ ಬರ್ತದೆ. ಸೊ ಯುಕ್ತಿ ವ್ಯಾಪಾಶ್ರಯ ಅಂದ್ರೆ ನಮ್ಮ ಬುದ್ಧಿ ಮುಖಾಂತರ ಒಂದು ರೋಗಿಯನ್ನು ನೋಡಿಕೊಂಡು ಅವನ ದೋಷ ಅನುಸಾರವಾಗಿ, ರೋಗ ಅನುಸಾರವಾಗಿ ನಾವೇನು ಔಷಧಿಗಳನ್ನ ಕೊಡ್ತೀವಿ, ಟ್ರೀಟ್ಮೆಂಟ್ ಅನ್ನ ಮಾಡ್ತೀವಿ, ಅದು ಯುಕ್ತಿ ವ್ಯಾಪಾಶ್ರಯ ಅಂತ ಹೇಳ್ತಾರೆ. ಹಾಗೆ ಎರಡನೇದು ಬರೋದು ಸತ್ವವಾಜಯ ಚಿಕಿತ್ಸೆ. ಸತ್ವವಾಜ ಅಂದ್ರೆ ಸಾತ್ವಿಕ ಭಾವನೆಯಿಂದ ದಿನಂಪ್ರತಿ ನಿಮ್ಮ ಏನು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎತ್ಕೊಂಡು ನೀವೆಲ್ಲ ಬರ್ತೀರಿ, ಬೆಳಗಿನ ಒಂದು ಸ್ನಾನಾದಿ ಕರ್ಮಗಳನ್ನ ಮಾಡಿಕೊಂಡು, ಕೆಲವೊಬ್ರು ಯಾರಿಗೆ ದಿನಂಪ್ರತಿ ಯೋಗ ವ್ಯಾಯಾಮಗಳನ್ನ ರೂಢಿ ಇತ್ತಪ್ಪ ಅದನ್ನು ಮಾಡ್ಕೊಂಡು ಬರ್ತೀರಿ. ಸೊ ಈ ಸತ್ವವಾಜ ಚಿಕಿತ್ಸಾ, ಆಹಾರ ವಿಹಾರ ಒಳ್ಳೆಯ ಭಾವನೆಯಿಂದ ಕೂಡಿರಬೇಕು, ಅದು ಸತ್ವವಾಜ ಚಿಕಿತ್ಸಾ. ಇನ್ನೊಂದು ದೈವ ವ್ಯಾಪಾಶ್ರಯ ಚಿಕಿತ್ಸಾ. ನಮ್ಮಿಂದ ಎಷ್ಟೋ ರೋಗಗಳು ಬರ್ತಾವ ಇವತ್ತು. ಕೆಲವೊಂದಿಷ್ಟು ರೋಗಗಳು ನೀವು ಏನು ಗುಳಿಗೆ ತಗೊಂಡ್ರು ಕಡಿಮೆ ಆಗಲ್ಲ, ಟ್ರೀಟ್ಮೆಂಟ್ ತಗೊಂಡ್ರು ಕಡಿಮೆ ಆಗಲ್ಲ. ಆವಾಗ ನೀವು ಭಗವಂತನಲ್ಲಿ ನಿಮ್ಮನ್ನು ನೀವು ಶರಣುಗೊಂಡಾಗ ಅದು ತನ್ನಿಂತಾನೇ ನಿಮ್ಮ ಕರ್ಮಗಳನ್ನ ಕಳೀತದದು. ಸೊ ಅದಕ್ಕೆ ಇದಕ್ಕೆ ನಾವು ದೈವ, ಇದೊಂಥರ ಚಿಕಿತ್ಸೆನೇ ಇದು. ನಮ್ಮ ಮಾನಸಿಕ, ನಮ್ಮ ದೇಹದಲ್ಲಿರ್ತಕ್ಕಂಥ ಏನು ಮನಸ್ಸಿನಲ್ಲಿರ್ತಕ್ಕಂಥ ಅನಗತ್ಯ ಕೋಪ, ಒತ್ತಡ ನಿಯಂತ್ರಣ ಮಾಡಲಿಕ್ಕೆ ಇದೊಂದು ಅದ್ಭುತವಾದ ಚಿಕಿತ್ಸೆ. ಅದಕ್ಕೆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತೀವಿ. ಸೊ ಇದು ಕೇವಲ ನಾವು ಸೈಂಟಿಫಿಕ್ ಎಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಮಾಡ್ತಕ್ಕಂಥ ಪ್ರತಿ ಆಚರಣೆ ಕೂಡ ವೈಜ್ಞಾನಿಕವಾಗಿ ಅದ. ಯಾಕೆ ಗಂಟೆ ಬಾರಿಸ್ತೀವಿ, ಯಾಕೆ ಶಂಖ ಊದ್ತೀವಿ, ಯಾಕೆ ಆರತಿ ಬೆಳಗ್ತೀವಿ, ಪ್ರತಿಯೊಂದಕ್ಕೂ ಒಂದು ಹಿನ್ನೆಲೆ ಅದ. ಅದು ನಮ್ಮ ಎಲ್ಲ ಈ ಸಣ್ಣ ಹುಡುಗರಿಗೆ ಅಥವಾ ಹಿರಿಯರಿಗೆಲ್ಲ ಗೊತ್ತಾಗ್ಬೇಕದು. ಸೊ ಇವತ್ತು ಏನು ಗೊತ್ತಾಗದೆ ಸಲುವಾಗಿ ಎಷ್ಟೋ ಏನು ನಮ್ಮ ಧರ್ಮವನ್ನ ಒಡಿತಕ್ಕಂತ ಒಂದು ಆಚರಣೆ ನಡೀತಾ ಇದೆ. ಯಾಕಪ್ಪ ನಾವು ಅವ್ರಿಗೆ ಏನು ಹೇಳ್ಕೊಡಂಗೇ ಇಲ್ಲ. ಮುಂಜಾನೆ ಎದ್ದ ನಮಸ್ಕಾರ ಮಾಡಪ್ಪ, ವಿಭೂತಿ ಹಚ್ಕೋರಪ್ಪ, ಕುಂಕುಮ ಹಚ್ಕೋರಪ್ಪ, ಪ್ರತಿಯೊಂದು ಹೇಳ್ಕೊಡ್ಬೇಕು. ಬಟ್ ಅದಕ್ಕೆ ಯಾಕೆ ಹಚ್ಕೋಬೇಕು, ಯಾಕೆ ಉದ್ದಿನ ಕಡ್ಡಿ ಬೆಳಗಬೇಕು, ಯಾಕೆ ದೀಪ ಹಚ್ಚಬೇಕು, ಯಾಕೆ ಶಂಖ ಓದಬೇಕು, ಗಂಟೆ ಬಾರಿಸ್, ಪ್ರತಿಯೊಂದಕ್ಕೂ ವೈಜ್ಞಾನಿಕ ಇದೆ. ಆ ವೈಜ್ಞಾನಿಕಗಳನ್ನ ನಮ್ಗೆ ಹೇಳ್ಕೊಡ್ಬೇಕಾಗಿದೆ ಇವತ್ತು. ಕುಂಕುಮದಲ್ಲಿ ಅದ್ಭುತವಾದ ಶಕ್ತಿ. ಕುಂಕುಮ ಎಲ್ಲಿ ಇಟ್ಕೊಳ್ತೀವಿ, ಎಲ್ಲಿ ಇಟ್ಕೊಳ್ತೀರಿ? ಭ್ರುಕುಟಿ ಮಧ್ಯದಲ್ಲಿ ಇಟ್ಕೊಳ್ತೀರಿ. ನಾವು ವಿಭೂತಿ ಹಚ್ಕೊಳ್ತೀವಿ, ನಾಮ ಹಚ್ಕೊಳ್ತೀವಿ, ಭ್ರುಕುಟಿ ಮಧ್ಯದಲ್ಲಿ ಹಚ್ಕೊಳ್ತೀವಿ. ಇಲ್ಲಿ ಆಜ್ಞಾ ಚಕ್ರ ಇರ್ತದೆ. ಆಜ್ಞಾ ಚಕ್ರ ಉದ್ದೀಪನ ಮಾಡ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಕುಂಕುಮಕ್ಕೆ, ನಿಮ್ಮ ನಾಮಕ್ಕೆ, ನಮ್ಮ ಗಂಧಕ್ಕೆ ಇದೆ. ಸೊ ಆಜ್ಞಾ ಚಕ್ರ ಜಾಗೃತಿ ಮಾಡೋದ್ರಿಂದ ನಿಮ್ಮಲ್ಲಿ ಏನೋ ಒಂದು ನೀವೇನ್ ಡಿಸಿಷನ್ ತಗೋತೀರಿ, ನಿರ್ಣಯ ತಗೋಬೇಕಂತ ಮಾಡಿರಿ, ಅಥವಾ ಸಣ್ಣ ಮಕ್ಕಳಲ್ಲಿ ಓದ್ತಾ ಇರ್ತೀರಿ, ಏಕಾಗ್ರತೆ ಶಕ್ತಿ ಜಾಸ್ತಿ ಆಗುತ್ತೆ. ಗಂಟೆ ಬಾರಿಸ್ತೀವಿ, ಉದ್ದಿನ ಕಡ್ಡಿ ಬೆಳಗ್ತೀವಿ. ಮೊದಲು ಉದ್ದಿನ ಕಡ್ಡಿ ಎಲ್ಲಿ ಇರಲಿಲ್ಲ. ಇವೆಲ್ಲ ಶಗಣಿಗಳಿಂದ, ಆಕಳ ಒಂದು ಸಗಣಿಯಿಂದ ಮಾಡ್ತಕ್ಕಂಥ ಒಂದು ಪುಡಿ ಅಥವಾ ಅದರಲ್ಲಿ ಗುಗ್ಗುಳು ಅಂತ ಹಾಕ್ತಿರ್ತೀವಿ. ಸೊ ವಾತಾವರಣವನ್ನ ಕಲ್ಮಶ ರಹಿತವಾಗಿ ಮಾಡ್ತದೆ. ಅಸಂಖ್ಯಾತ ವೈರಸ್, ಬ್ಯಾಕ್ಟೀರಿಯಾಸ್ ಅದನ್ನು ದೂರ ಮಾಡಿಸುತ್ತದ. ಸೊ ಅದು ಒಂದು ಕಾರಣ. ಹಾಗೆ ಈ ಗಂಟೆ ಬಾರಿಸ್ತೀವಿ, ಜಾಗಟೆ ಬಾರಿಸ್ತೀವಿ, ಒಂದು ಶಂಖ ಓದ್ತೀವಿ. ಸೊ ಇಲ್ಲಿ ವೈಬ್ರೇಷನ್, ಕಂಪನ ಉಂಟಾಗ್ತದ. ಆ ಕಂಪನಗಳಿಂದ ಇಲ್ಲಿ ಪಾಸಿಟಿವಿಟಿ ನಿರ್ಮಾಣ ಆಗ್ತದ. ಆ ಪಾಸಿಟಿವಿಟಿಯಿಂದ ಕೂಡ ನಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಶಕ್ತಿಯ ಪ್ರವಾಹ ಸಂಚಾರ ಆಗುತ್ತೆ. ಈ ದೇಹದಲ್ಲಿ ಸಪ್ತ ಚಕ್ರಗಳಿದಾವೆ. ಕುಂಡಲಿನಿ ನೀವು ಯಾರು ಯೋಗದಲ್ಲಿ ಇದ್ದೀರ ಗೊತ್ತಿರ್ತದೆ. ಸಪ್ತ ಚಕ್ರಗಳು, ಮೂಲಾಧಾರ ಚಕ್ರ ಅಂತ ಹೇಳ್ತೀವಿ, ಸ್ವಾಧಿಷ್ಠಾನ ಚಕ್ರ ಅಂತ ಹೇಳ್ತೀವಿ, ಮಣಿಪುರ, ಅನಾಹತ, ಆಜ್ಞಾ ಚಕ್ರ, ಸಹಸ್ರಾರ ಚಕ್ರ. ಈ ಸಪ್ತ ಚಕ್ರಗಳನ್ನ ಉದ್ದೀಪನಗೊಳಿಸ್ತದೆ. ಸೊ ಇದು ಕೇವಲ ನಾವು ಡಂಬಾಚಾರಕ್ಕಾಗಲಿ ಕಾಟಾಚಾರಕ್ಕಾಗಿ ಮಾಡುವಂತ ಕ್ರಿಯೆ ಅಲ್ಲ, ಇದೊಂದು ಅದ್ಭುತವಾದ ಕ್ರಿಯೆ. ಸೊ ಇದು ನಮ್ಮ ಎಲ್ಲ ಏನು ಸಣ್ಣ ಮಕ್ಕಳಾದ ಹಿಡ್ಕೊಂಡು ಇದು ಗೊತ್ತಿರಬೇಕು. ಇದು ಗೊತ್ತಿರ್ಲಾರ್ದಕ್ಕೆ ಸುಮ್ಮನೆ ಏನೋ ಒಂದು ಡಂಬಾಚಾರಕ್ಕೆ ಮಾಡ್ತೀವಿ. ಗೊತ್ತು ತಿಳ್ಕೊಂಡು ಮಾಡೋದು ಬೇರೆ, ತಿಳಿಲಾರ್ದ ಮಾಡೋದು ಬೇರೆ. ಸೊ ಎಲ್ಲರೂ ನಾನು ನೋಡ್ತೀನಿ, ಅನೇಕ ಚಿಕ್ಕ ಮಕ್ಕಳು ಬಂದಾರ, ಇಲ್ಲಿ ಪಾಲ್ಗೊಂಡಾರ, ಬಹಳ ಖುಷಿ ಅನ್ಸುತ್ತೆ. ಸಣ್ಣ ಮಕ್ಕಳಿಂದ ಅವ್ರಿಗೆ ನಾವು ಸಂಸ್ಕಾರ ಮಾಡ್ತಾ ಹೋದ್ರೆ ಸಂಸ್ಕಾರ ಈ ಒಂದು ಆಚರಣೆ ಹಿಂಗೆ ಬೆಳೀತಾ ಹೋಗ್ತದೆ. ಸೊ ಯಾವಾಗ ನಾವು ಅದರಲ್ಲಿ ಪಾಲ್ಗೊಳ್ಳದೆ ಅವ್ರು ಬರ್ಬೇಕಂದ್ರೆ ಆಗೋದಿಲ್ಲ. ನಾವು ಸ್ವಯಂ ತಿಳ್ಕೋಬೇಕು, ಸ್ವಯಂ ಆಚರಣೆ ಮಾಡಬೇಕು. ಅವಾಗ ತಂತಾನೆ ಮಕ್ಕಳು ಕೂಡ ಇದರಲ್ಲಿ ಪಾಲ್ಗೊಳ್ತಾರ. ಸೊ ಹೀಗೆ ಈ ಒಂದು ಹಬ್ಬ ಹರಿದಿನಗಳು ಯಾಕೆ ಬರ್ತಾವ ಅಂದ್ರೆ ಪ್ರತಿಯೊಂದು ಎಷ್ಟು ಅರ್ಥ, ಯಾವ ಧರ್ಮದಲ್ಲಿ ಈ ತರ ಇಲ್ರಿ. ಪ್ರತಿಯೊಂದು ಒಂದೊಂದು ಇದಕ್ಕ ಹಬ್ಬ ಆಚರಣೆ ಮಾಡ್ತೀವಿ, ಎಲ್ಲರೂ ಕೂಡ್ತೀವಿ, ನಮ್ಮ ಅನುಕೂಲಗಳನ್ನ ಹಂಚ್ಕೊಳ್ತೀವಿ, ಸಂತೋಷದಿಂದ ಇರ್ತೀವಿ. ಸೊ ಇವೆಲ್ಲ ಏನಾಗ್ತದ, ನಮ್ಮ ಸುತ್ತ ಮನಸ್ಸಿನಲ್ಲಿರ್ತಕ್ಕಂಥ ಅನಗತ್ಯ ಒತ್ತಡ, ಕೋಪ, ಅಸೂಯೆ, ಮದ, ಮತ್ಸರ, ಹರ್ಷಧ್ವರ್ಗಳು ಅಂತ ಹೇಳ್ತೀವಿ ನಾವು. ಇವುಗಳನ್ನ ಕಳೀಲಿಕ್ಕೆ ಈ ಒಂದು ಕ್ರಿಯೆ ಅದ್ಭುತವಾದ ಕ್ರಿಯೆ. ಸೊ ಇದನ್ನು ನಾವು ತಿಳಿದುಕೊಂಡು ಅರಿತುಕೊಂಡು ಮಾಡಿದ್ರೆ ಬಹಳಷ್ಟು ನಿಮಗೆ ಒಂದು ಅದರ ಒಂದು ಪರಿಣಾಮ ಬೀರ್ತದಂತ ಅಂತ ಹೇಳ್ತಾ, ಸೊ ಇಲ್ಲಿ ನನ್ನನ್ನ ಕರೆಸಿದ್ದಕ್ಕಾಗಿ, ನನ್ನನ್ನು ಆತ್ಮೀಯವಾಗಿ ಬರಮಾಡಿದ್ದಕ್ಕಾಗಿ ನಾ ಸಮಾಜದ ಎಲ್ಲ ನಮ್ಮ ಹನುಮೇಶ್ವರ ಅವ್ರು ನಿನ್ನೆ ಫೋನ್ ಮಾಡಿದ್ರು ಬೆಳಗ್ಗೆ, ಸರ್ ನೀವು ಇಲ್ಲಿ ಬರ್ತಾ ಇದ್ದೀವಿ, ಕರಿತೀರಿ ಬರ್ತಾರೆ ಅಂತಂತಂದು ನಮ್ಮ ನವೀನ್ ಧಾರವಾಡಜಿಯವರು, ಬಿಜಾಪುರದವರು ಎಲ್ಲರೂ ಬಂದು ಕರೆದ್ರು. ಬಹಳ ನನಗೆ ಖುಷಿ ಅನ್ನಿಸ್ತಾ ಇದೆ, ಸಂತೋಷ ಹಾಗೂ ಗೌರವ ಒಂದು ಭಾವನೆ ಬರ್ತಾ ಇದೆ ಇಂಥ ಒಂದು ಅದ್ಭುತವಾದ ಬೆಳಗಿನ ಒಂದು ಜಾವದಲ್ಲಿ ಪೂಜೆ ಕೈಕರ್ಕೊಂಡಿದ್ದಕ್ಕಾಗಿ. ಸೊ ಇದನ್ನ ಆಯುರ್ವೇದ ಏನ್ ಹೇಳೋದಪ್ಪ ಅಂತಂದ್ರೆ, ಈ ಒಂದು ದೈವ ವ್ಯಪಾಶ್ರಮ ಏನ್ ಹೇಳ್ತೀವಲ್ಲ, ಇದು ದಿನಂಪ್ರತಿ ಇರಬೇಕು. ಅಂದಾಗ ಮನಸ್ಸಿನ ಒತ್ತಡ ಕಾಯಿಲೆ ದೂರ ಆಗ್ತದ. ಹಾಗೆ ಯೋಗ ಅನ್ನೋದು ಕೇವಲ ಒಂದು ದಿವಸ ಎರಡು ದಿವಸ ಮಾಡ್ತಕ್ಕಂಥಲ್ಲ. ಯೋಗ ಅನ್ನೋದು ಆಧ್ಯಾತ್ಮಿಕ ಚಿಕಿತ್ಸೆ ಅದು.
ನಮ್ಮ ನಮ್ಮ ಏನು ಸುಪ್ತ ಮನಸ್ಸಿನಲ್ಲಿರ್ತಕ್ಕಂಥ ಏನು ಒಂದು ದುಷ್ಕರ್ಮಗಳು, ದುಷ್ಭಾವನೆಗಳು, ಅದನ್ನು ಹೊರಗೆ ಹಾಕಬೇಕಪ್ಪ ಅಂತಂದ್ರೆ ಯೋಗ, ಆಯುರ್ವೇದ ಬಹಳಷ್ಟು ಅದ್ಭುತವಾಗಿ ಪರಿಣಾಮಕಾರಿಯಾಗಿರುತ್ತೆ. ಸೊ ನೀವು ಪಕ್ಕದಲ್ಲೇ ಇದ್ದೀರಿ, ದಿನಂಪ್ರತಿ ಬಂದು ಮೊದಲೆಲ್ಲ ಬರ್ತಿದ್ರಿ, ಈಗ ನಡುವೆ ಗ್ಯಾಪ್ ಆಯಿತು. ಸೊ ಈ ಒಂದು ಏನೋ ಒಂದು ಒಳ್ಳೆ ಸತ್ವಾಚಕ ಸಾತ್ವಿಕ ಭಾವನೆ ಬೆಳೆಸ್ಬೇಕಪ್ಪ ಅಂತಂದ್ರೆ ದಿನಂಪ್ರತಿ ನಿಮಗ ಯೋಗಾಸನ ಬೇಕೇ ಬೇಕು. ಯೋಗಾಸನ ಇರಲಿ, ವ್ಯಾಯಾಮ ಇರಲಿ, ಒಟ್ಟು ಏನೇ ಮಾಡಿ, ಒಟ್ಟು ಮಾಡ್ರಿ, ಸ್ವಲ್ಪ ಸ್ವಲ್ಪ ಬೆವರು ಬರ್ಬೇಕು ನಿಮಗೆ. ಸೊ ಆ ಒಂದು ಭಾವನೆ, ಆ ಒಂದು ಸದ್ಬುದ್ಧಿ ಆ ದೇವಿ ನಮಗೆಲ್ಲ ಅನುಗ್ರಹಿಸಲಿ ಅಂತ ಹೇಳ್ತಾ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕೋಪಗಳನ್ನ ನಿವಾರಣೆ ಮಾಡಲಿ ಅಂತ ಹೇಳ್ತಾ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಯವನ್ನ ನಿವಾರಣೆ ಮಾಡಲಿ ಅಂತ ಹೇಳ್ತಾ, ಹಾಗೆ ನಮ್ಮೆಲ್ಲರಿಗೂ ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಆ ದೇವಿಯಲ್ಲಿ ಕೇಳಿಕೊಂಡು ನನ್ನ ಒಂದು ಎರಡು ಕಿರು ಮಾತುಗಳನ್ನ, ಕಿರು ನುಡಿಗಳನ್ನ ಸಮರ್ಪಿಸ್ತೀನಿ. ನಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ಓಂ ಶಾಂತಿ ಶಾಂತಿ ಶಾಂತಿ.
ಈ ಸಭೆಯನ್ನು ಉದ್ದೇಶಿಸಿ ಮಾತಾಡಿದಂಥ ಡಾಕ್ಟರ್ ದೀಪಕ್ ನವರಾತ್ರಿ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದರು. ಆಯುರ್ವೇದದಲ್ಲಿ ನವರಾತ್ರಿಯನ್ನು ಯಾಕೆ ಉಪವಾಸ ಮಾಡಬೇಕು? ಅವರಿಗೆ ನಮ್ಮ ಸಮಾಜ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.